ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ಓಡಾಡುವ ವಾಹನ ಸವಾರರೇ ಎಚ್ಚರ. ಸ್ವಲ್ಪ ಯಾಮಾರಿದ್ರೂ ಯಮಲೋಕಕ್ಕೆ ಹೋಗಬಹುದು ನಿಮ್ಮ ಪ್ರಾಣ. ಬಲಿಗಾಗಿ ಕಾದಿವೆ ಹೈಟೆನ್ಷನ್ ಲೈನ್ ವಿದ್ಯುತ್ ಕಂಬಗಳು. ಬೆಂಗಳೂರಿನಲ್ಲಿ ತಡರಾತ್ರಿ ಭಾರಿ ಅಗ್ನಿ ಅವಘಡ. ಹೊತ್ತಿ ಉರಿದ ಪೇಂಟ್ ಶಾಪ್, ವಸ್ತುಗಳು ಬೆಂಕಿಗಾಹುತಿ. ಉಪಾರಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಶಿಕ್ಷಣ ಇಲಾಖೆಯಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಪರೀಕ್ಷಾ ವೇಳಾಪಟ್ಟಿ ಬಿಡುಗಡೆ. ಯಾವುದೇ ಅಕ್ರಮ ನಡೆಯದಂತೆ ಫುಲ್ ಟೈಟ್ ಸೆಕ್ಯೂರಿಟಿಗೆ ಸಿದ್ಧತೆ. ಫಲಿತಾಂಶ ಹೆಚ್ಚಳಕ್ಕೆ ಈ ವರ್ಷವೂ 3 ಬಾರಿ ಪರೀಕ್ಷೆ. ಲೋಕಸಮರ ಗೆಲ್ಲೋದಕ್ಕೆ ಕೇಸರಿ ಕಲಿಗಳ ಮಾಸ್ಟರ್ ಪ್ಲಾನ್. ಇಂದು ವಿಜೇಂದ್ರ ನೇತೃತ್ವದಲ್ಲಿ ರಾಜ್ಯ ಬಿಜೆಪಿ ಕಾರ್ಯಕಾರಿಣಿ. ಕೈ ವಿರುದ್ಧ ಹೋರಾಟ, ಪಕ್ಷ ಸಂಘಟನೆ ಕುರಿತು ಚರ್ಚೆ. ಲೋಕಸಭಾ ಚುನಾವಣೆಯಲ್ಲಿ ರಾಘವೇಂದ್ರರನ್ನೇ ಗೆಲ್ಲಿಸಿ ಬಿಜೆಪಿ ಸಂಸದನ ಪರ ಶಾಮನೂರು ಬಹಿರಂಗ ಬ್ಯಾಟಿಂಗ್. ಶಿವಮೊಗ್ಗದ ಬೆಕ್ಕಿನ ಕಲ್ಮಠದಲ್ಲಿ ಕೈ ಹಿರಿಯ ಶಾಸಕ ಅಚ್ಚರಿಯ ಹೇಳಿಕೆ.